ನಮಸ್ಕಾರ. ಇವತ್ತು ನಾವು ಮಾತಾಡೋಕ್ ಹೊರಟಿರೋ ವಿಷಯ ತುಂಬಾನೇ ಮುಖ್ಯವಾದದ್ದು, ಹೃದಯಾಘಾತವನ್ನು ಗುರುತಿಸೋದು ಹೇಗೆ ಅಂತ. ನೋಡಿ, ಈ ಮಾಹಿತಿ ಪ್ರತಿಯೊಬ್ಬರಿಗೂ ಗೊತ್ತಿರಲೇಬೇಕು, ಯಾಕಂದ್ರೆ ಇದು ಅಕ್ಷರಶಃ ಜೀವ ಉಳಿಸಬಲ್ಲದು. ನೋಡಿ, ಈ ಒಂದು ಮಾತು ಇದನ್ನ ಮನ್ಸಲ್ಲಿ ಅಚ್ಚೊತ್ತಿದ ಹಾಗೆ ಇಟ್ಕೋಬೇಕು. ಹೃದಯಾಘಾತ ಸಂಭವಿಸಿದಾಗ ಸಮಯವೇ ಜೀವ. ಹೌದು, ಕಳೆದು ಹೋಗೋ ಒಂದೊಂದು ಸೆಕೆಂಡ್ ಕೂಡ ತುಂಬಾನೇ ನಿರ್ಣಾಯಕ. ನಮ್ಮ ಇವತ್ತಿನ ಇಡೀ ಚರ್ಚೆಯ ಕೇಂದ್ರಬಿಂದುನೇ ಇದು. ಹಾಗಿದ್ರೆ ಆ ಸಮಯದ ಮಹತ್ವ ಏನು ಅಂತ ನೋಡೋಣ. ವೈದ್ಯಕೀಯ ಲೋಕದಲ್ಲಿ ಹೃದಯಾಘಾತದ ಚಿಕಿತ್ಸೆಯಲ್ಲಿ Golden Hour ಅಂತ ಕರೀತಾರ, ಅಂದ್ರೆ ಸುವರ್ಣ ಘಳಿಗೆ. ಅಷ್ಟಕ್ಕೂ ಏನಿದು Golden Hour? ಇದಕ್ಕೆ ಯಾಕಿಷ್ಟು ಮಹತ್ವ? ತುಂಬಾ ಸಿಂಪಲ್. ಹೃದಯಾಘಾತದ ಲಕ್ಷಣಗಳು ಶುರುವಾದಾಗಿನಿಂದ ಮೊದಲ ಒಂದು ಗಂಟೆ ಇದೆಯಲ್ಲ, ಅದೇ Golden Hour. ಯಾಕಂದ್ರೆ ಆ ಒಂದು ಗಂಟೆಯೊಳಗೆ ಸರಿಯಾದ ಟ್ರೀಟ್ಮೆಂಟ್ ಸಿಕ್ಕರೆ ಬದುಕುಳಿಯೋ ಸಾಧ್ಯತೆ ಇದೆಯಲ್ಲ, ಅದು ಗಮನಾರ್ಹವಾಗಿ ಹೆಚ್ಚಾಗುತ್ತೆ. ಅದಕ್ಕೇನೆ ಇದಕ್ಕೆ ಸುವರ್ಣ ಘಳಿಗೆ ಅಂತ ಹೆಸರು. ಸರಿ, Golden Hour ಬಗ್ಗೆ ಗೊತ್ತಾಯ್ತು. ಆದ್ರೆ ಹೃದಯಾಘಾತದ ಲಕ್ಷಣಗಳನ್ನ ಗುರುತಿಸೋದು ಹೇಗೆ? ಎಲ್ಲವನ್ನೂ ನೆನ್ಪಿಟ್ಕೊಳ್ಳೋದು ಕಷ್ಟ ಅಲ್ವಾ? ಅದಕ್ಕಾಗಿಯೇ ಒಂದು ಸಿಂಪಲ್ ಆದ ಆದ್ರೆ ತುಂಬಾನೇ ಪವರ್ಫುಲ್ ಆದ ಒಂದು ಮೆಥಡ್ ಇದೆ. ಅದೇ CHEST ವಿಧಾನ. CHEST ಅಂದ್ರೆ CHEST. ಈ 5 ಇಂಗ್ಲಿಷ್ ಅಕ್ಷರಗಳು ಹೃದಯಾಘಾತದ 5 ಪ್ರಮುಖ ಲಕ್ಷಣಗಳನ್ನ ನೆನ್ಪಿಡೋಕೆ ಸಹಾಯ ಮಾಡುತ್ತೆ. ಸೊ ಬನ್ನಿ, ಒಂದೊಂದಾಗಿ ಇದರ ಅರ್ಥ ಏನು ಅಂತ ಡೀಟೇಲ್ ಆಗಿ ನೋಡೋಣ. ಮೊದಲನೇ ಅಕ್ಷರ ಸಿ. ಸಿ ಅಂದ್ರೆ CHEST Pain, ಅಂದ್ರೆ ಎದೆ ನೋವು. ಆದ್ರೆ ಇದು ಸುಮ್ಮನೆ ಬಂದು ಹೋಗೋ ನೋವಲ್ಲ. ಎದೆ ಮೇಲೆ ಯಾರೋ ಒಂದು ದೊಡ್ಡ ಕಲ್ಲು ಇಟ್ಟ ಹಾಗೆ ಅಥವಾ ಎದೆಯನ್ನ ಹಿಂಡಿದ ಹಾಗೆ ಒಂದು ರೀತಿ ಒತ್ತಡ, ಉರಿ ಕಾಣಿಸ್ಕೊಳ್ಬೋದು. ಈ ಥರದ ಯಾವುದೇ ಫೀಲಿಂಗ್ ಬಂದ್ರೂ ಅದನ್ನ ದಯವಿಟ್ಟು ನಿರ್ಲಕ್ಷ್ಯ ಮಾಡಲೇಬಾರ್ದು. ಸರಿ, ಮುಂದಿನದು H. H for hand pain, ಅಂದ್ರೆ ಕೈ ನೋವು. ಇಲ್ಲಿ ಗಮನಿಸಬೇಕಾದ ವಿಷಯ ಅಂದ್ರೆ ನೋವು ಬರೀ ಎದೆಗೆ ಮಾತ್ರ ಸೀಮಿತವಾಗಿರಲ್ಲ, ಅದು ನಿಧಾನವಾಗಿ ಎಡಗೈಗೆ, ಭುಜಕ್ಕೆ, ಅಷ್ಟೇ ಯಾಕೆ ಕುತ್ತಿಗೆ ಅಥವಾ ಬೆನ್ನಿಗೋ ಹರಡೋಕೆ ಶುರುವಾಗಬಾರ್ದು. ಇದು ಕೂಡ ಹೃದಯಾಘಾತದ ಒಂದು ಪ್ರಮುಖ ಲಕ್ಷಣ. ಆಯ್ತು, ಈಗ ಇ. ಇ ಅಂದ್ರೆ ಎಕ್ಸಾಷನ್. ಕನ್ನಡದಲ್ಲಿ ಹೇಳೋದಾದ್ರೆ ಅತಿಯಾದ ದಣಿವು. ಅಂದ್ರೆ ಯಾವ ಕಾರಣನೂ ಇರಲ್ಲ, ಆದರೆ ಇದ್ದಕ್ಕಿದ್ದಂತೆ ಸುಸ್ತಾಗ್ಬಿಡೋದು, ಮೈಯಲ್ಲೆಲ್ಲ ಶಕ್ತಿನೇ ಇಲ್ದ ಹಾಗೆ ಆಗೋದು, ಬೆವ್ತು ಹೋಗೋದು ಅಥವಾ ತಲೆ ಸುತ್ತು ಬಂದ ಹಾಗಾಗೋದು, ಇವೆಲ್ಲವೂ ಒಂದು ಸೀರಿಯಸ್ ವಾರ್ನಿಂಗ್ ಸೈನ್ ಅಂತಾನೆ ಹೇಳ್ಬೋದು. ಮುಂದಕ್ಕೆ ಎಸ್. ಎಸ್ ಅಂದ್ರೆ ಶಾರ್ಟ್ನೆಸ್ ಆಫ್ ಬ್ರೆತ್, ಅಂದ್ರೆ ಉಸಿರಾಟದ ತೊಂದರೆ. ಉಸಿರಾಡೋಕೆ ಕಷ್ಟ ಆಗೋದು, ಗಡಿಬಿಡಿಯಲ್ಲಿ ಉಸಿರಾಡೋದು, ಎಷ್ಟೇ ಪ್ರಯತ್ನ ಪಟ್ಟರೂ ಪೂರ್ತಿಯಾಗಿ ಉಸಿರೆಳ್ಕೊಳ್ಳೋಕೆ ಆಗ್ತಾ ಇಲ್ಲ ಅನ್ನೋ ಫೀಲಿಂಗ್. ಇದು ಕೆಲವೊಮ್ಮೆ ಎದೆ ನೋವಿನ ಜೊತೆಗೂ ಬರ್ಬೋದು ಅಥವಾ ಕೆಲವೊಮ್ಮೆ ಎದೆ ನೋವಿಲ್ದನೆ ಈ ತೊಂದರೆ ಕಾಣಿಸ್ಕೊಳ್ಬೋದು. Finally T. T for trouble, ಅಂದ್ರೆ ಒಂದು ರೀತಿಯ ಅಸ್ವಸ್ಥತೆ. ಇದು ವಾಕರಿಕೆ, ವಾಂತಿ ಇರ್ಬೋದು, ಹೊಟ್ಟೆಯಲ್ಲಿ ಏನೋ ಒಂಥರ ಸರಿ ಇಲ್ಲ ಅನ್ಸೋದು, ಅಥವಾ ಯಾವ ಕಾರಣವೂ ಇಲ್ಲದೆ ವಿಪರೀತ ಆತಂಕ, ಭಯ, ಗಾಬರಿಯಾಗೋದು, ಇವೆಲ್ಲವೂ ಟ್ರಬಲ್ ಕ್ಯಾಟಗರಿಲಿ ಬರುತ್ತೆ. ಸೊ ಈ CHEST ಅನ್ನೋದು ನಮಗೆ ಮೇನ್ ಸಿಂಪ್ಟಮ್ಸ್ ನೆನ್ಪಿಟ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ. ಆದರೆ ಅಷ್ಟೇ ಅಲ್ಲ, ಇದರ ಜೊತೆಗೆ ಇನ್ನೂ ಕೆಲವು ಡೇಂಜರ್ ಸೈನ್ಸ್ ಇವೆ, ಅದರ ಬಗ್ಗೆನೂ ನಮಗೆ ಗೊತ್ತಿರಬೇಕು. ಅದೇನಪ್ಪಾ ಅಂದ್ರೆ, ಇದ್ದಕ್ಕಿದ್ದಂತೆ ಮೈ ತಣ್ಣಗಾಗ್ಬಿಡೋದು, ಕೋಲ್ಡ್ ಸ್ವೆಟ್ ಅಂತಾರಲ್ಲ ಹಾಗೆ ಚಳಿ ಬೆವರು ಬರೋದು, ಮತ್ತೆ ನಿಲ್ದೆ ವಾಂತಿ ಮಾಡೋದು, ಅಥವಾ ತಲೆ ಸುತ್ತು ಬಂದು ಕಣ್ಣು ಕತ್ಲೆ ಬಂದಾಗಾಗಿ ಪ್ರಜ್ಞೆ ತಪ್ಪೋ ಹಂತಕ್ಕೆ ಹೋಗೋದು. ಈ ಲಕ್ಷಣಗಳಲ್ಲಿ ಯಾವುದಾದ್ರೂ ಒಟ್ಟೊಟ್ಟಿಗೆ ಕಾಣಿಸ್ಕೊಂಡ್ರೆ ಅದನ್ನು ತುಂಬಾನೇ ಸೀರಿಯಸ್ ಆಗಿ ತಗೋಬೇಕು. ಓಕೆ, ಲಕ್ಷಣಗಳನ್ನ ಹೇಗೆ ಗುರುತಿಸೋದು ಅಂತ ನಮಗೀಗ ಗೊತ್ತಾಯ್ತು. ಇದು ಮೊದಲನೇ ಸ್ಟೆಪ್. ಆದರೆ ಈ ಲಕ್ಷಣಗಳು ಕಾಣಿಸ್ಕೊಂಡ್ರೆ ತಕ್ಷಣ ಏನ್ ಮಾಡ್ಬೇಕು? What next? ಇದು ತುಂಬಾನೇ ಕ್ರಿಟಿಕಲ್. ನೋಡಿ, ಇಲ್ಲಿ ಯಾವುದೇ ಎರಡನೇ ಯೋಚನೆ ಬೇಡ, ಒಂದು ಸೆಕೆಂಡ್ ಕೂಡ ವೇಸ್ಟ್ ಮಾಡೋ ಹಾಗಿಲ್ಲ. ತಕ್ಷಣ ಮಾಡಬೇಕಾದ ಮೊದಲನೇ ಹಾಗೂ ಅತಿ ಮುಖ್ಯವಾದ ಕೆಲಸ ಅಂದ್ರೆ ಆಂಬ್ಯುಲೆನ್ಸ್ಗೆ ಕಾಲ್ ಮಾಡೋದು, ಇಮ್ಮಿಡಿಯೇಟ್ ಆಗಿ. ಇನ್ನೊಂದು ಅಷ್ಟೇ ಮುಖ್ಯವಾದ ವಾರ್ನಿಂಗ್, ದಯವಿಟ್ಟು ಯಾವುದೇ ಕಾರಣಕ್ಕೂ ತಾವೇ ಡ್ರೈವ್ ಮಾಡಿಕೊಂಡು ಹಾಸ್ಪಿಟಲ್ಗೆ ಹೋಗೋ ಸಾಹಸಕ್ಕೆ ಕೈ ಹಾಕಬೇಡಿ. ಇದು ತುಂಬಾನೇ ಅಪಾಯಕಾರಿ. ಆಂಬ್ಯುಲೆನ್ಸ್ ಬರೋವರೆಗೂ ಕಾಯೋದೇ ಸೇಫ್. ನೋಡಿ, ಈ ಮಾಹಿತಿಗೆ ಜೀವ ಉಳಿಸೋ ಶಕ್ತಿ ಇದೆ. ಹಾಗಾಗಿ ಇದನ್ನ ನಾವು ತಿಳ್ಕೊಂಡ್ರೆ ಮಾತ್ರ ಸಾಲದು, ನಮ್ಮ ಸುತ್ತಮುತ್ತ ಇರೋರಿಗೆ, ನಮ್ಮ ಪ್ರೀತಿಪಾತ್ರರಿಗೆ ಇದನ್ನ ತಿಳಿಸೋದು, ಹಂಚಿಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ. ನಾವು ಮಾಡೋ ಒಂದು ಸಣ್ಣ ಶೇರ್ ಇದೆಯಲ್ಲ, ಅದು ನಿಜವಾಗಿಯೂ ಯಾರ್ದೋ ಪ್ರಾಣವನ್ನ ಉಳಿಸಬಹುದು. ಯೋಚನೆ ಮಾಡಿ, ಒಂದು ಶೇರ್ ಒಂದು ಜೀವವನ್ನೇ ಉಳಿಸಬಹುದು ಅಲ್ವಾ? ಹಾಗಿದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ ಕೇಳೋಣ. ಈ ಜೀವ ಉಳಿಸೋ ಮಾಹಿತಿ ಇದು ಯಾರಿಗೆ ಬೇಕು? ಯೋಚನೆ ಮಾಡಿ ನೋಡಿ. ನಮ್ಮ ತಂದೆ ತಾಯಿಗೆ, ಸ್ನೇಹಿತರಿಗೆ, ಜೊತೆಲಿ ಕೆಲಸ ಮಾಡೋರಿಗೆ, ಅಂದ್ರೆ ಪ್ರತಿಯೊಬ್ಬರಿಗೂ ಬೇಕು. ಸೊ ತಡ ಮಾಡದೆ ಈ ಮಾಹಿತಿಯನ್ನ ಎಲ್ಲರ ಜೊತೆ ಹಂಚ್ಕೊಳ್ಳೋಣ, ಜಾಗೃತಿ ಮೂಡಿಸೋಣ.